Uncle uncle.
ಹಾ ಹೇಳಪ್ಪ, ಯಾಕ ಏನತ್ತೆ?
ಅಂಕಲ್, ನಂಗ ಹೊಟ್ಟೆ ನೋಯಾಕತ್ತೈತಿ, ನಾನು ಕಕ್ಕ ಹೋಗ್ತೇನೆ.
ಇದೇನು ಮರೆ, ಈ ಹುಡುಗೇನು ಟಾಯ್ಲೆಟ್ ಹೋಗಿ ನನಗತತಿ?
ಅಂಕಲ್, ಕೆಳಗಿಳಿಸ್ರಿ ಅಂಕಲ್. ಅಂಕಲ್, ನಾನು ಕಕ್ಕ ಹೋಗ್ತೇನೆ, ನಾನು ನಮ್ಮ ಮನೆಗೆ ಹೋಗ್ತೇನೆ ಅಂದ ನಮ್ಮ ಮಮ್ಮಿ ಕಕ್ಕ ಮಾಡಿಸಿ ತೊಳಿತಾರ.
ಏ ಏನು ಇದು? ಆ
ಬಾಸ್, ಮನಿಗೆ ಹೋಗಿ ಅನ್ನಕತ್ತಾಳಲ್ರಿ ಬಾಸ್, ಮನಿಗೆ ಹೋಗಿ ಬಿಟ್ಟು ಬಂದ್ಬಿಡು ನಡ್ರಿ ಬಾಸ್, ಸುಳ ಮಾಡ್ಕೊಂಡ್ ಬರ್ಲಿ ರೀ.
ಓಯ್, ನಿನಗೇನು ಬುದ್ಧಿ ಗಿದ್ದಿ ಐತನ ಇಲ್ಲ ಮಗನ? ಹಾ ಮತ್ತೆ ಹೋಗಿ ಮನೆಗೆ ಬಿಡ್ತೀಯನೆ? ಮನೆಗೆ ಹೋಗುತ್ತಲ್ಲ ಅಲ್ಲಿ ಹುಡುಕ್ಯಾಡ್ತಿರ್ತಾರ ಅವ್ರು. ಹಾ ನಮ್ಮನ್ನ ಹಗರ್ಕ ಸುಮ್ಮನೆ ಬಿಡ್ತಾರ ಅಂತ ಮಾಡೀನಿ. ಹಾಕಿ ಹಾಕಿ ಹೆಣ್ಣದು ಪೊಲೀಸ್ ಸ್ಟೇಷನ್ಗೆ ಕೊಟ್ಟು ಕಳಿಸ್ತಾರ ನಮ್ಮನ್ನ. ಹಾ
ಅಲ್ರಿ ಬಾಸ್, ಮತ್ತಾಕಿ ಟಾಯ್ಲೆಟ್ ಹೋಗಿ ಅನ್ನಕತ್ತಾಳಲ್ರಿ ಬಾಸ್, ಮತ್ತೆ ಹೆಂಗ್ರಿ ಈಗ? ಈಗ ಇಲ್ಲೇ ಎಲ್ಲಾರ ಮಾಡ್ಸಿದ್ರೆ ನಾನಂತರೂ ಅಲ್ರಿ ಬಾಸ್ ತೊಳ್ಯಾಕ, ನಾವಲ್ರಿಪ್ಪ ಬಾಸ್.
ಮಗನ ಹಾಕಿ ಬಿಡ್ತಾನೆ ನಿನಗೊಂದು ಏನಾರು ಕಲ್ಗಿಲ್ ತಗೊಂಡು. ಹಾ ಜವಾಬ್ದಾರಿಯಿಂದ ನಿನ್ನ ಅಸಿಸ್ಟೆಂಟ್ ಎದಕ್ ತಗೊಂಡೆ ನಾವು? ಎಲ್ಲ ಮಾಡ್ಬೇಕ ನೀ ಕೆಲಸ, ತೊಳಿದು ಮಾಡ್ಬೇಕು, ಬಳಿದು ಮಾಡ್ಬೇಕು. ಹಾ ಹೋಗ, ಆ ಹುಡುಗಿನಲ್ಲಿ ಎಲ್ಲಾರು ಕುಂದ್ರಿಸಿ ಒಂದ್ ಬಾಟ್ಲಿ ನೀರ್ ತಗೊಂಡೋಗಿ ತೊಳಸಿ ಕರ್ಕೊಂಬಾ ಹೋಗೆ.
ಅಂಕಲ್, ನಾ ಮನೆಗೆ ಹೋಗ್ತೇನೆ. ನಾ ಇಲ್ಲಿ ಎಲ್ಲ ಕುಂದ್ರಾಕ ನನಗೆ ಟಾಯ್ಲೆಟ್ ರೂಮ್ನಾಗ ಅಷ್ಟ ಬರ್ತೈತಿ ಟಾಯ್ಲೆಟ್, ಇಲ್ಲೆಲ್ಲ ಬರಂಗಿಲ್ಲ ನನಗ. ನಾ ಮನೆಗೆ ಹೋಗ್ತೇನೆ.
ಅಪ್ಪಿ ಹಂಗೆ ಅಷ್ಟು ದೂರ ಹೋಗಕ್ ಆಗಂಗಿಲ್ಲ, ಲೇಟ್ ಆಕತಿ. ಇಲ್ಲಿ ಎಲ್ಲಾರು ಕುಂತ ಆ, ಇಲ್ಲಿ ಅಂಕಲ್ ಅದಾರಲ್ಲ ಅವ್ರು ತೊಳಿತಾರ ತಗೋ, ಎಲ್ಲ ತೊಳಿತಾರ, ವಾಟರ್ ಬಾಟಲ್ ತಗೊಂಬಂದು ತೊಳಿತಾರ, ಆ, ಹೋಗುನಂತ ಆತ.
ಹೌದಾ, ಲೇಟ್ ಆಕತ್ತ ಮನಿತನ ಹೋಗಾಕ, ನನಗೆ ಭಾಳ ಅರ್ಜೆಂಟ್ ಬಂದಿತ್ತಿ.
ನಡಿ ನಡಿ ಕರ್ಕೊಂಡು ಹೋಗ್ತಾರ ತಗೋ. ಹಾ ಹಾ ಲೇ ಹೋಗ್ಲೇ, ಕರ್ಕೊಂಡು ಹೋಗ, ಬಡ ಬಡ ಹೋಗೆ. ಮತ್ತೆ ಇಲ್ಲೇ ಮಾಡ್ಕೊಂಡ ಹೋಗ್ಲೇಪ, ಮತ್ತೆ ಡ್ರೆಸ್ ನಾಗ ಮಾಡ್ಕೊಂಡ್ಲ ಅಂದ್ರೆ ಮತ್ತೆ ಡ್ರೆಸ್ ಎಲ್ಲಿಂದ ತರೋನು? ಮೊದ್ಲು ರೊಕ್ಕಿಲ್ಲ, ಹೊಸ ಡ್ರೆಸ್ ತರಕ್ಕೂ ಆಗಂಗಿಲ್ಲ, ಮತ್ತೆ ತೊಳೆದ್ ಹಾಕಕ್ಕೂ ಆಗಂಗಿಲ್ಲ ಅವನ್ನ. ಹೋಗೆ.
ತೋ ತೋ ಯಪ್ಪ, ಏನೇನೆಲ್ಲ ಕೆಲಸ ಮಾಡ್ಬೇಕಪ್ಪ ಯಪ್ಪ ನಾವು. ಹೋಗೋ ಪುಡಿಗಾಸ ರೊಕ್ಕಕ್ಕೆ ಪಗಾರಕ್ಕೆ ಹೋಗೋ ಮರೆ, ಈ ಕೂಸಿಂದೆಲ್ಲ ಚಾಕ್ರಿ ಮಾಡೋದಾತಲ್ಲ ನಮಗ.
ಆ ಮಗನ ಫೀಲ್ಡಿಗೆ ಇಳಿದಿ ಅಂದ್ರೆ ಎಲ್ಲ ಮಾಡಬೇಕ, ಹೋಗೆ. ಮತ್ ಮಕ ನೋಡ್ಕೊಂತ ನಿಂತಾನ, ಬಡ ಬಡ ಹೋಗ, ಮತ್ತೆ ಮಾಡ್ಕೊಂಡಿತ್ತದ ಚಡ್ಡ್ಯಾಗ ಹುಡುಗಿ, ಹೋಗೆ.
ಆತ್ ತಗೋರಿ. ಏ ಬಾ ಹುಡುಗಿ.
ಅಂಕಲ್, ನನ್ನ ಹೆಸರು ಚಿನ್ನಿ ಅಂತ, ನನಗ ಚಿನ್ನಿ ಅಂತಾನೆ ಕರೀರಿ ಆತಾ?
ಚಾ, ಈ ಟೈಮ್ನಾಗ ಹೆಸರು ಬೇರೆ. ಬಾ ಬಾ ಹೋಗುನ್ ಬಾ. ಆತ್ ಬಾ.
ಆ ಇದೊಳ್ಳೆ ಪಜಿತಿ ಆತ್ಪ. ಈ ಹುಡುಗಿ ನಿನ್ನೂ ಐದಲ್ಲಿ ಬಿಟ್ಟಿಲ್ಲ ಬಿಟ್ಟಿಲ್ಲ, ಆಲಿದ ಕಕ್ಕ ಆದ ಈದ ಅನ್ಕೋತ ನಿಂತಲ್ಪ. ಈ ಹುಡುಗಿ ಚಾಕ್ರಿ ಮಾಡ್ದ ತೊಳಿದು ಬಳಿ ತಗೊಂಡ್ ನಾವೇನ್ ಮಾಡೋಣ ಮರೆ? ಆ ಅವ್ರ ಅವಾಗ ಮಾಡೋ ಕೆಲಸ ಎಲ್ಲ ನಾವು ಮಾಡ್ಕೊಂತ ನಿಂದ್ರದಾಗೈತಲ್ಲ ಇಲ್ಲಿ ಬಾಳೆ. ಹಾ ತಗ, ನಮ್ಮ ಮಕ್ಕಳದ ನಾವು ಮಾಡಿಲ್ಲ, ಆ ಬ್ಯಾರೆ ಮಕ್ಕಳು ಬೇರೆದವ್ರ ಮಕ್ಕಳದ ಮಾಡ್ದಾಗೈತೆ ನೋಡ್ ನಮ್ಮ ಹಣೆ ಬರ. ಆ ನಿನ್ನ ಸುಮ್ಮನೆ ಬೇರೆ ದಂಧೆ ಕರೆ ಇಳಿದು ಬೇಷಿ ಸುಳ, ಈ ದಂಧೆದಾಗ ಏನ್ ಲಾಭ ಇಲ್ಲ ಏನಿಲ್ಲ ಕಡೆ. ಹಾ ತಲೆನೋವು ಆಗೈತೆ ನೋಡೋ ಮರೆ. ಸುಮ್ಮನೆ ಸಾಲಿ ಕಲಿತು ನೌಕರಿ ತಗೋಲಿಲ್ಲ ನಾವು, ಸುಳ ಅಡ್ಡದಾರಿ ಹಿಡಿದ್ವಿ ಯಾವಾಗ. ಈಗ ನೋಡಿ ವಜ್ಜೆ ಆಗೈತೆ ನಮಗ. ಹಾ ಹಾ ಅಲ್ಲೇ ಕುಂದ್ರಸ, ಅಲ್ಲೇ ಕುಂದ್ರಸ. ಹಾ ನೀನ ಏನು ನನ್ನ ಮಕ್ಕಳದೇನು ಮಾಡೇ ಗೊತ್ತಿಲ್ಲ ನಿನಗೆ? ಏನು ಗೊತ್ತಿಲ್ಲ ಎರಡು ಮಕ್ಕಳಿಗೆ ನಿನಗೆ ಹೆಂಗೆ ಏನು ಮರೆ?
ಅಯ್ಯ ಸುಮ್ಮನೆ ರೀ ಬಾಸ್. ಹಾ ಏನ್ರಿ ಬಾಸ್, ನಂದ ನನಗೆ ಹತ್ತತಿ ಅಂತಾಗ.
ಹಾ ಹಾ ಹುಡುಗಿ ಕಡೆ ಲಕ್ಷ್ಯ ಕೊಡ ಮೊದಲೇ, ಎಲ್ಲಾರು ಹೋಗಿಗಿತ್ತು ಮತ್ತದ ಹುಡುಗಿ ಒಂದು ಕೆಲಸ ನೆಟ್ಟ ಮಾಡವಲ್ಲ ನೋಡು. ಆ ನೀನ ಆ ಹುಡುಗಿನ ಕುಂದ್ರಸಿ ಎತ್ತಾಗರ ಮಾರಿ ಮಾಡ್ಕೊಂಡು ನಿಂತಾನ. ಆ ನೀನ ಹಾ ನೀರಿನ ಬಟ್ಲಿ ತಗೋ ಅಲ್ಲೇ ಅಂಗಡ್ಯಾಗ. ಹಾ ತಗೊಂಡೆ ತೊಳಸ್ಕೊಂಡ್ ಕರ್ಕೊಂಬಾ.
ಆತ್ ತಗೋರಿ ಬಾಸ್.
ಚ ನನ್ಗೆ ಕು ನಿಂತು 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 ಬ್ಯಾಸರ ಆತ್ಪ, ಒಂದಿಟ್ಟು ಕುಂತ್ರ ಕುಂದಿರ್ತೀನಿ ಪಕ್ಕ ಕಾಲು ಸಾಕತ್ತು ನಾನು.
ಛೆ, ಹೋಮ್ವರ್ಕ್ ಮಾಡೇನಿ, ಹೋಮ್ವರ್ಕ್ ಬುಕ್ ಮನ್ಯಾಗ ಬಿಟ್ಟು ಬಂದ್ಬಿಟ್ಟೆ ನಡಿ. ಸರ್ ಅರ ಕೇಳಾಕತ್ತಾರ, ಮೊದಲು ಹೋಗಿ ತರ್ಬೇಕಪ್ಪ, ಇಲ್ಲಾಂದ್ರೆ ಬೈತಾರ. ಸುಳ್ಳ ಪಿಂಕಿ ಕಡೆ ಬೈ ಬೈಸ್ಕೊಂಡು ಎಲ್ಲ ಹೋಮ್ವರ್ಕ್ ಬರ್ದಿಟ್ಟೇನಿ, ಅಲ್ಲೇ ಟೇಬಲ್ ಮೇಲೆ ಇಟ್ಟು ಬಂದೆ ನಡಿ ಅರ್ಜೆಂಟ್ನ್ಯಾಗ. ಮೊದಲು ಹೋಗಿ ತರ್ತೇಂತ ತಂದು ಮೊದಲೇ ಸರ್ ಬರೋದ್ರಾಗ ಪಟಕ್ಕನ ಹೋಗಿ ಇಟ್ಬಿಡ್ಬೇಕಲ್ಲ ಟೇಬಲ್ ಮ್ಯಾಗ, ಇಲ್ಲಾಂದ್ರೆ ಸರ್ ಬೈತಾರ. ಪಿಂಕಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಬಂದೇನಿ. ಹ್ಮ್, ಪಟಕನ ಓಡೋಗಿ ಮನೆಗೆ ಹೋಗಿ ತಂದು ಬಿಡ್ತಾನೆ.
ಬಾಸ್ ಬಂದ್ವಿ ಬಾಸ್, ಎಲ್ಲ ಮಾಡಿದ್ಲ.
ಕರೆಕ್ಟಾಗಿ ಸ್ವಚ್ಛ ತೊಳೆದೇನಿಲ್ವ?
ಹೈ, ಅಲ್ಲಿ ನೋಡಾಕ ಸ್ವಲ್ಪ ಚಿನ್ನಿಗತೆ ಇಲ್ಲ ಹುಡುಗಿ. ಚಿನ್ನಿನ ಮತ್ತೆ ಏನು ಗೊತ್ತಾಗಲ್ಲ ಅಲ್ಪ ದೂರ್ಲಿಂದ.
ಯಾ ತೊಳ್ದೇನ್ರಿ ಬಾಸ್, ಎಲ್ಲ ಮಾಡ್ಯಾಳ್ರಿ ಸ್ವಚ್ಛಗೆ, ಸ್ವಚ್ಛ ತೊಳೆದು ಪ್ಯಾಂಟ್ ಹಾಕೊಂಡ್ ಬಂದೇನ್ರಿ.
ಅಪ್ಪಿ ಆತಿಲ್ಲೆಲ್ಲ?
ಹ್ಞೂ ಅಂಕಲ್, ಆದ್ರೆ ನನಗ ಹೊಟ್ಟೆ ಭಾಳ ಹಸ್ತೈತಿ ಅಂಕಲ್.
ಆತ ಆತ, ನಿನ್ಗೆ ಏನಾರು ಕೊಡ್ತೇವಲ್ಲಿ ಆತ.
ಹ್ಞೂ ಅಂಕಲ್, ಆದ್ರೆ ಮನೆಗೆ ಯಾವಾಗ ಹೋಗುದು ಅಂಕಲ್? ಅಮ್ಮ ಕಡೆ ಹೋಗ್ಬೇಕು ನಾನು. ನಮ್ಮಮ್ಮ ನನ್ನ ಕಾಯ್ಕೊಂತ ಇರ್ತಾಳ, ಎಲ್ಲಿ ಹೋದ್ಲಿಕ್ಕೆ ಚಿನ್ನಿ ಅಂತ ಮನೆ ಕಡೆ ಎಲ್ಲ ಹುಡುಕ್ತಿರ್ತಾರ ಅಂಕಲ್. ಮೊನ್ನೆ ಸೂರ್ಯ ಅಣ್ಣನು ಹಂಗ ಮಾಡ್ಬಿಟ್ಟಿದ್ದ, ಕರ್ಕೊಂಡು ಹೋಗ್ಬಿಟ್ಟಿದ್ದ ಆಟ ಆಡೋನ್ ಬಾ ಅಂತೇಳಿ. ಆಮೇಲೆ ಗೌರಿ ಅಕ್ಕ, ಪಿಂಕಿ ಅಕ್ಕ ಎಲ್ಲಾ ಕಡೆ ಹುಡುಕ್ಯಾಡ್ಬಿಟ್ಟಾರಂತ. ಹುಡುಕ್ಯಾಡಿ ಹುಡುಕ್ಯಾಡಿ ಆಮೇಲೆ ಸೂರ್ಯಾರ್ ಮನೆಗೆ ಬಂದ್ಬಿಟ್ರು, ಸೂರ್ಯ ಅಣ್ಣನ ಮನೆಗೆ ಬಂದ್ಬಿಟ್ರು. ಬಂದು ಆಮೇಲೆ ನಾ ಅಲ್ಲೇ ಇದ್ದೆ. ಆಮೇಲೆ ಅವ್ರು ನನ್ನ ಕರ್ಕೊಂಡು ಹೋದ್ರೆ. ಹ್ಮ್
ಏ ಏನೋ ಮರ, ಏನೇನು ಮಾತಾಡಕತ್ತಲಿ ಹುಡುಗಿ?
ತಡಿ, ಚಿನ್ನಿ ಏನ ನನಗೆ ಡೌಟ್ ಬರಕತ್ತಲ್ಲ, ಇಲ್ಲೇ ಬಂದದ ಚಿನ್ನಿ. ಐ
ಯಾಕ ಅಪ್ಪಿ?
ಸೂರ್ಯ ಅಣ್ಣ, ಸೂರ್ಯ ಅಣ್ಣ,
ಹೋಗ್ಗೋ, ಯಾರೋ ನೋಡಿದ್ರಲ್ಲೋ ಪರಿಚಯದ ಹುಡುಗ.
ಚಿನ್ನಿ ಚಿನ್ನಿ ಅಣ್ಣ, ಈ ಅಂಕಲ್ ನನಗ ಕರ್ಕೊಂಡ್ ಬಂದಾರ. ಏನೇ ಹೌದಾ? ಬನ್ನಿ ತಡಿ.
ಏನು ಆ ಹುಡುಗ ಬರಕತ್ತತಿ, ಕರ್ಕೊಂಡ್ ನಡಿ ಬಿಡಣ, ಕರ್ಕೊಂಡ್ ನಡಿಕಿನ,
ಹಾ ಹಾ ಹ್ಞೂ ಬಾಸ್.
ಆ ಅಲ್ಲೇ ನಾನು ನಾವ್ ಅಲ್ಲೇ ಬರಕ ನಿಮ್ ಜೊತೆ.
ಕರ್ಕೊಂಡ್ ನಡಿಯೋ ಬಿಡಣ.
ಹಾ ಹಾ ಹ್ಞೂ ಬಾಸ್.
ಏ ಯಾರ್ ನೀವೇ? ಯಾರ್ ನೀವೇ? ಚಿನ್ನಿನ್ ಬಿಡ್ರಿ, ಚಿನ್ನಿನ್ ಬಿಡ್ರಿ. ಸೂರ್ಯ ಅಣ್ಣ, ಸೂರ್ಯ ಅಣ್ಣ. ಅಯ್ಯೋ ಚಿನ್ನಿ, ಚಿನ್ನಿ. ಏ, ಅಯ್ಯೋ ಕರ್ಕೊಂಡ್ ಗಾಡಿನ ಹತ್ತಿದ್ರಲ್ಲ ಅವ್ರು. ಹಾ, ಯಾರು ಅವ್ರು? ಚಿನ್ನಿ ಕರ್ಕೊಂಡ್ ಹೋದ್ರಲ್ಲ. ಅಯ್ಯೋ ಗಾಡಿ ತಗೊಂಡ್ ಹೋಗಿ ಬಿಟ್ರ ಅವ್ರ ಬೈಕ್ನಾಗ. ಅಯ್ಯೋ ಮೊದಲು ಹೋಗಿ ಅವ್ರ ಅಪ್ಪ ಅಮ್ಮ ಹೇಳ್ಬೇಕೆ. ಹೋಗಿ ಹೇಳೇನೆ, ನಿನ್ ಗಾಡಿ ಬೆನ್ನ ಹತ್ಕೊಂಡು ಹೋಗ್ಲಿ. ಗಾಡಿ ಅಯ್ಯೋ ಬೈಕ್ ಹೋಗಿ ಬಿಡ್ತದೆ. ಹೆಂಗೀಗ ಹೆಂಗ ಓಡೋಗುದೀಗ? ಏ ಸೂರ್ಯ, ಅಯ್ಯೋ ಪಿಂಕಿ, ಚಲೋ ಆತ ನೀ ಬಂದಿದ್ದೆ. ಅಯ್ಯೋ ಯಾಕ ಇಲ್ಲೇ ನಿಂತಿ ಇನ್ನು? ಸರ್ ಕೇಳಕತ್ತಾರ, ಬಡ ಬಡ ನೋಟ್ಸ್ ತರ್ಬೇಕಿಲ್ಲ ನೀನು ಹೋಮ್ವರ್ಕ್ ಬುಕ್? ಅಯ್ಯೋ ಚಿನ್ನಿ ಕೇಳಿಲ್ಲ, ನಾನು ನೋಟ್ಸ್ ತರ್ಬೇಕಂತ ಬಂದೆ, ಇಲ್ಲಿ ನಿಂತಿದ್ದೆ. ನೋಡಿದ್ರೆ ಇಲ್ಲಿಬ್ರು ಕಳ್ಳರು ಇದ್ದಂಗಿದ್ರೆ, ಅವ್ರು ಡಾಕುಗಳು ಇದ್ದಂಗಿದ್ರೆ. ಹೌದಾ? ಹಾ. ಅಯ್ಯ ಪೂರ್ತಿ ಕೇಳ ಇಲ್ಲೇ, ಅವ್ರ ಕಡೆ ಚಿನ್ನಿ ಇದ್ಲೆ. ಏನು ಚಿನ್ನಿ ಇದ್ಲಾ? ಹೌದಾ? ನಾನು ಚಿನ್ನಿ ಹೌದಾ ಅಲ್ಲ ಚಿನ್ನಿಗೆ ತಾನೇ ಹುಡುಗಿ ಅಂತ ಅಲ್ಲಿ ದೂರಿಂದ ಬರುವಾಗ ನೋಡಿದೆ. ಆದ್ರೆ ಚಿನ್ನಿನ ಸೂರ್ಯನ ಸೂರ್ಯನ ಅಂತ ಒದರಿ ಬಿಟ್ಲೆ. ಅವಾಗ ಗೊತ್ತಾತಿಕಿ ಚಿನ್ನಿನ ಅಂತ ಹೇಳಿ. ಸೂರ್ಯನ ಈ ಅಂಕಲ್ ನನ್ನ ಕರ್ಕೊಂಡ್ ಬಂದಾರ ನೋಡಿಲ್ಲೇ ಅಂತ ಹೇಳಕತ್ತಿದ್ಲೆ ಓದರಿ. ಅದಕ್ಕೆ ಓಡ್ ಬರೋದ್ರಾಗ ಓಡ್ ಬಂದ ಅವ್ರನ್ನ ಹಿಡ್ಕೋಬೇಕನ್ನೋದ್ರಾಗ ಬಡ ಬಡ ಹತ್ತಿ ಒಂದಲ್ಲಿ ಯಾರ್ದ ಬೈಕ್ ನಿಂದ್ರಿಸ್ಯಾರ. ಪಾಪ ಆ ಬೈಕನ್ನು ಕಳು ಮಾಡ್ಕೊಂಡು ಚಿನ್ನಿನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋದ್ರ ನೋಡವ್ರು. ಏ ಸೂರ್ಯ, ಏನ್ ಹೇಳಕತ್ತೀಯ ನೀನು? ಕರೆಗೂ ಹೇಳಕತ್ತೀಯ? ಕರೆಗೂ ಪಿಂಕಿ, ಕರೆಗೂ ಹೇಳಕತ್ತೀನಿ. ಬೇಕಾದ್ರೆ ಮನೆಗೆ ಹೋಗಿ ಪಟ್ಟಣ ಚಿನ್ನಿಯರ ಮಮ್ಮಿ ಡ್ಯಾಡಿ ಹೇಳು ನಡಿ ಮೊದಲ. ಹೇಳಿ ಅದು ಬೈಕುನು ನಾನು ಹೆಂಗ್ ಬೆನ್ನತ್ತಿ ಹೋಗ್ಲಿ, ಬರ್ರನ ಹೋಗಿ ಬಿಟ್ರವ್ರು. ಅದಕ್ಕೆ ಏನ್ ಮಾಡ್ಲಿ ಅನ್ಕೊಂತ ನಿಂತಿದ್ದೆ ನೋಡಿ, ನೀ ಬಂದಿ ಚಲೋ ಆತ ನೀ ಬಂದಿದ್ದೆ. ನಡಿ ನಡಿ ಮನೆಗೆ ಹೋಗೋಣ. ಮನೆಗೆ ಹೋಗಿ ಮೊದಲ ಆ, ಚಿನ್ನಿಯರ ಮಮ್ಮಿ ಡ್ಯಾಡಿ ಹೇಳುನಂತೆ, ನಮ್ಮ ಮಮ್ಮಿ ಡ್ಯಾಡಿಗೂ ಹೇಳುನಂತೆ ನಡಿ. ಹೌದೌದು ಬಾ ಹೋಗೋಣ. ಹಾ.